ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೀನಾದೇನ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವೇದ ರೂಮ್ನಲ್ಲಿ ಮಲಗಿರ್ತಾಳೆ. ಆವಾಗ ವಿಕ್ರಮ್ ವೇದ ಮಲಗಿರೋ ಕಾಟದ ಮೇಲೆ ಬಂದು ಕೂತ್ಕೊಳ್ತಾನೆ. ಆವಾಗ ವೇದನಿಗೆ ವಿಕ್ರಮ್ನ ನೋಡಿ ಶಾಕ್ ಆಗುತ್ತೆ. ಏ ನೀನಿಲ್ಲಿ ಏನು ಮಾಡ್ತಿದ್ದೀಯಾ, ಎಲ್ಲ ಕಡೆ ಬಾಗಿಲು ಹಾಕಿದ್ರು ಸಹಿತ ನೊಣ ಥರ ಒಳಗಡೆ ನುಕ್ಕೊಂಡು ಬಂದಿದ್ಯಲ್ಲ, ಇದು ಹೇಗೆ ಸಾಧ್ಯ ಅಂತ ಹೇಳಿದಾಗ ವಿಕ್ರಮ್ಗೆ ಕೋಪ ಬಂದು ವೇದನ ಬಾಯನ್ನು ಗಟ್ಟಿಯಾಗಿ ಮುಚ್ಕೊಂಡು ಹೇಳ್ತಾನೆ, ಏ ಆವಾಗಂತೂ ನೀನು ನನಗೆ ಮಾತಾಡಲಿಕ್ಕೆ ಬಿಡಲಿಲ್ಲ, ಇವಾಗಂತೂ ನನಗೆ ಮಾತಾಡಲಿಕ್ಕೆ ಬಿಟ್ಟಿಲ್ಲ ಅಂತ ಹೇಳಿದರೆ ನಾನು ಸುಮ್ಮನೆ ಇರೋದಿಲ್ಲ, ನೋಡ್ತಾ ಇರು ಅಂತ ಹೇಳಿ ವೇದನ ಬಾಯಿನ ಬಿಡ್ತಾನೆ. ನಂತರ ವೇದ ಹೇಳ್ತಾಳೆ, ಸುಮ್ಮನೆ ಇಲ್ಲಿಂದ ಹೊರಟೋದ್ರೆ ಸರಿ, ಇಲ್ಲ ಅಂತ ಹೇಳಿದರೆ ನಾನು ಎಲ್ಲರನ್ನು ಕರಿತೀನಿ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಕರಿ, ನೀನು ಯಾರು ಬೇಕಿದ್ರು ಕರಿ, ನಾನು ಯಾರಿಗೂ ಹೆದರ್ಕೊಳ್ಳೋದಿಲ್ಲ ಅಂತ ನಿನಗೆ ಚೆನ್ನಾಗಿ ಗೊತ್ತು ಕಣೆ ಅಂತ ಹೇಳಿದಾಗ ವೇದ ಗಟ್ಟಿಯಾಗಿ ಪಪ್ಪ ಪಪ್ಪ ಅಂತ ಹೇಳಿ ಕೂಗ್ತಾಳೆ. ನಂತರ ವೇದನ ಬಾಯಿನ ಮತ್ತೆ ವಿಕ್ರಮ್ ಗಟ್ಟಿಯಾಗಿ ಹಿಡ್ಕೊಂಡು ಜೋರಾಗಿ ಮುತ್ತನ್ನು ಕೊಡ್ತಾನೆ. ಇದರಿಂದ ವೇದ ತುಂಬಾ ಶಾಕ್ ಆಗ್ತಾಳೆ. ನಂತರ ವಿಕ್ರಮ್ ಹೇಳ್ತಾನೆ, ನಾನು ಇಲ್ಲಿಗೆ ಯಾಕೆ ಬಂದಿರೋದಂತ ಅದನ್ನು ನಾನು ನಿನಗೆ ಹೇಳಿನೇ ಹೋಗಬೇಕು, ಇಲ್ಲ ಅಂತ ಹೇಳಿದರೆ ನಾನು ಇಲ್ಲಿಂದ ಹೊರಟೋಗೋದೇ ಇಲ್ಲ ಅಂತ ಹೇಳಿದಾಗ ವೇ ಅಂತ ಹೇಳಿ ಬಾಯಿನ ಬಿಡ್ತಾನೆ. ನಂತರ ವೇದನಿಗೆ ತುಂಬಾ ಕೋಪ ಬಂದು ವಿಕ್ರಮ್ಗೆ ಮಾತನಾಡಲಿಕ್ಕೆ ಬಿಡುವುದಿಲ್ಲ. ನೆಕ್ಸ್ಟ್ ಡೇ ವೇದ ಅಂಗಡಿನ ಓಪನ್ ಮಾಡಿ ಇರ್ತಾರೆ. ಕಸ್ಟರ್ ಕಸ್ಟಮರ್ಸ್ ಕೂಡ ತುಂಬ ಜನ ಇರ್ತಾರೆ. ಆವಾಗ ವಿಕ್ ರೌಡಿಗಳು ಒಂದಿಷ್ಟು ಅಂಗಡಿ ಒಳಗಡೆ ನುಗ್ಗಿದಾಗ ವೇದ ಹೇಳ್ತಾಳೆ, ಏ ಯಾರು ನೀನು, ನೀವ್ಯಾಕೆ ನಮ್ಮ ಅಂಗಡಿ ಒಳಗಡೆ ನುಗ್ತಿದ್ದೀರಾ ಅಂತ ಹೇಳಿ ನೋಡಿದಾಗ ವಿಕ್ರಮ್ ಮತ್ತೆ ಬಂದಾಗ ವೇದನಿಗೆ ವಿಕ್ರಮ್ನ ನೋಡಿ ತುಂಬಾ ಶಾಕ್ ಆಗುತ್ತೆ. ನಂತರ ವೇದ ಹೇಳ್ತಾಳೆ, ಯಾಕೋ ನೀನು ಯಾಕೆ ನನಗೆ ಈ ರೀತಿ ಮಾಡ್ತಾ ಇದ್ದೀಯಾ, ಯಾವ ಜನ್ಮದಲ್ಲಿ ನಾನು ನಿನಗೆ ಏನು ಕಷ್ಟ ಕೊಟ್ಟಿದ್ದೀನಿ, ಆ ಆ ಸೇಡನ್ನು ನೀನು ಈ ಜನ್ಮದಲ್ಲಿ ಈ ರೀತಿಯಾಗಿ ತೀರಿಸ್ಕೊಳ್ತಾ ಇದ್ದೀಯಾ, ಯಾಕೋ ಹೀಗೆ ಹೇಗೆ ಮಾಡ್ತಿದ್ದೀಯಾ, ಯಾಕೆ ನನಗೆ ಈ ರೀತಿಯಾಗಿ ಕಷ್ಟ ಕೊಡ್ತಾ ಇದ್ದೀಯಾ, ನನ್ನ ದುಡಿಮೆ ಎಲ್ಲ ಈ ಅಂಗಡಿಯಲ್ಲೇ ಇರೋದು ಕಣು, ನನ್ನ ಪಪ್ಪನ ಮೆಡಿಸಿನನ್ನು ನೋಡ್ಕೊಳ್ಬೇಕು, ನನ್ನ ತಮ್ಮನ ಭವಿಷ್ಯ, ಹಾಗೆ ನಮ್ಮ ಮನೆ ದಿನಸಿ ಪ್ರತಿಯೊಂದು ಕೂಡ ಇದೇ ಅಂಗಡಿಯಲ್ಲಿಂದ ಈ ಅಂಗಡಿಯಿಂದ ಹೋಗ್ತಾ ಇರೋದು, ಯಾಕೆ ನಿನಗೆ ಇದೆಲ್ಲ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿ ವೇದ ತುಂಬಾ ಅಳ್ತಾಳೆ. ವಿಕ್ ವೇದ ಅಳ್ತಾ ಇರೋದನ್ನು ನೋಡಿ ವಿಕ್ರಮ್ಗೆ ತುಂಬಾ ಬೇಜಾರಾಗಿ ತಲೆಯನ್ನು ತಗ್ಗಿಸ್ತಾನೆ. ನಂತರ ವೇದ ಹೇಳ್ತಾಳೆ, ನಿನಗೆ ಕೈ ಮುಗ್ದು ಬೇಡ್ಕೊಳ್ತಾ ಇದ್ದೀನಿ, ಹಾಗೆ ನಿನ್ನ ಕಾಲಿಗೆ ಬೇಕಾದರೂ ಬೀಳ್ತೀನಿ ಅಂತ ಹೇಳಿ ಕೈಯನ್ನು ಮುಗ್ದು ವಿಕ್ರಮ್ ಕಾಲಿಗೆ ಬೀಳ್ತಾಳೆ. ಆವಾಗ ವೇ ವಿಕ್ರಮ್ಗೆ ಒಂದು ರೀತಿ ಬೇಜಾರಾಗಿ ಅವಳ ಅವಳನ್ನು ಎಬ್ಸಿ ಅಲ್ಲಿಂದ ಸೀದಾ ಹೊರಟೋಗ್ತಾನೆ. ವಿಕ್ರಮ್ ಏನು ಕೂಡ ಮಾತಾಡೋದಿಲ್ಲ. ಆದರೆ ವೇದನಿಗೆ ವಿಕ್ರಮ್ ಬಗ್ಗೆ ತುಂಬಾ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಇವನು ಯಾಕೆ ಈ ರೀತಿ ನನಗೆ ಪದೇ ಪದೇ ಕಷ್ಟ ಕೊಡ್ತಾ ಇದ್ದ, ಅಷ್ಟೊಂದು ಕಸ್ಟಮರ್ಸ್ ಇದ್ರು, ಎಲ್ಲರೂ ಕೂಡ ಇವನು ಈ ರೀತಿಯಾಗಿ ಮಾಡಿದ್ದನ್ನು ನೋಡಿ ಹೆದರ್ಕೊಂಡು ಓಡಿ ಹೋದರು, ನಾನು ಏನು ಮಾಡಲಿ ಇವಾಗ, ಇವನು ಫ್ರೆಂಡ್ಶಿಪ್ ಮಾಡಿದ್ದೆ ತಪ್ಪಾಯ್ತ ದೇವರೇ ಅಂತ ಹೇಳಿ ತುಂಬ ಜೋರಾಗಿ ಅಳ್ತಾಳೆ ವೇದ. ಈ ಈ ಕಡೆ ವಿಕ್ರಮ್ಗೂ ಕೂಡ ಈ ವಿಷಯವಾಗಿ ತುಂಬಾ ಬೇಜಾರಾಗುತ್ತೆ. ಸೀದಾ ಅಂಗಡಿ ಒಳಗೆ ಹೋಗಬೇಕಿತ್ತ ಅವುಗಳು ಅಂತ ಹೇಳಿ ತುಂಬಾ ವಿಕ್ರಮ್ ಕೂಡ ಬೇಜಾರು ಮಾಡ್ಕೊಳ್ತಾನೆ. ಮುಂದೇನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.